ಆಷಾಢ ಶುಕ್ರವಾರ ಮೈಸೂರು ವಿಶೇಷವಾದಂಥ ಒಂದು ಕಳೆಯನ್ನ ಕಟ್ಕೊಳ್ತಕ್ಕಂಥ ಒಂದು ದಿನವಾಗಿತ್ತು. ಮೂರನೇ ಶುಕ್ರವಾರದಂದು ಸಾಗರೋಪಾದಿಯಲ್ಲಿಯ ಭಕ್ತಾದಿಗಳ ದಂಡು ರಾಜ್ಯದ ಮೂಲೆ ಮೂಲೆಗಳಿಂದ ಬಂದು ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನ ಪಡೆದು ಎಲ್ಲರೂ ಪುನೀತರಾದರು. ಅದರಲ್ಲಿ ಎಲ್ಲ ನಾಯಕರು, ಎಲ್ಲ ಪಕ್ಷದ ನಾಯಕರುಗಳು ಮತ್ತೆ ಮೂಲೆ ಮೂಲೆಗಳಿಂದ ಭಕ್ತಾದಿಗಳು ಬಂದ್ರು ಅಂತ ಹೇಳ್ತಾ ಇದೀನಲ್ಲ. ಈ ಸಲದ ಒಂದು ವಿಶೇಷತೆ ಏನಂತಂದ್ರೆ, ಹೆಚ್ಚು ಮಹಿಳೆಯರು ಅವರು ತಾಯಿ ಚಾಮುಂಡೇಶ್ವರಿ ದಸರಾ ಅಂತ ಅಂದಾಗ್ಲೇ ಮೈಸೂರಿಗೆ ತುಂಬಾ ಕೀರ್ತಿ ಕೊಡ್ತಕ್ಕಂಥ ಒಂದು ಹಬ್ಬ. ದಸರಾದಲ್ಲೂ ಕೂಡ ಅಷ್ಟೇನೆ ಈ ಸಲ ಹೆಚ್ಚು ಜನ ಬರುವ ನಿರೀಕ್ಷೆ ಇದೆ. ಮತ್ತು ಈ ಸಲ ತಾಯಿ ಚಾಮುಂಡೇಶ್ವರಿಯ ದರ್ಶನಕ್ಕೆ ಹೆಚ್ಚು ಹೆಣ್ಮಕ್ಳು, ಮಹಿಳೆಯರು, ಲಕ್ಷಾಂತರ ಮಹಿಳೆಯರು ಬಂದು ತಾಯಿ ದರ್ಶನವನ್ನು ಪಡೆದಿದ್ದಾರೆ. ಅದಕ್ಕೆ ಮೂಲ ಕಾರಣ ಅವ್ರಿಗೆ ನಮ್ಮ ರಾಜ್ಯ ಸರ್ಕಾರ, ಗ್ಯಾರಂಟಿ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ ಶಕ್ತಿ ಯೋಜನೆ, ಗ್ಯಾರಂಟಿ ಯೋಜನೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ ಕೊಟ್ಟಿದೆ ಅಂತ ನಾನು ಹೇಳಲಿಕ್ಕೆ ಬಹಳ ಖುಷಿನ ಪಡ್ತಾ ಇದ್ದೀನಿ ನಾನು. ನನ್ನ ಜೊತೆಗೆ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಕುಳಿತಿರ್ತಕ್ಕಂಥ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತಹ, ಗ್ಯಾರಂಟಿ ಅಧ್ಯಕ್ಷರಾದಂತಹ ಸಹೋದರ ಅರುಣ್ ಕುಮಾರ್ ಅವರು, ಹಾಗೆಯೇ ಉಪಾಧ್ಯಕ್ಷರಾದಂತಹ ನಮ್ಮ ಪ್ರೊಫೆಸರ್ ಶಿವಕುಮಾರ್ ಅವರು ಬಹಳ ಹಿರಿಯರು, ಹಾಗೆಯೇ ನಮ್ಮ KSRTCಯ ರೂರಲ್ DT ಅವರಾದಂತಹ ದಿನೇಶ್ ಅವರು, ಹಾಗೆಯೇ ನಮ್ಮ ಪ್ರೋಗ್ರಾಮ್ ಕೋಆರ್ಡಿನೇಟರ್ ಆದಂತಹ ನಮ್ಮ ಎಕ್ಸ್ ಮೇಯರ್ ಆದಂತಹ ಪುಷ್ಪೋಲಿ ಅವರು ಕೂಡ ಈ ಒಂದು ಸಭೆಯಲ್ಲಿದ್ದಾರೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ಮತ್ತು ಮಾಧ್ಯಮದ ಸನ್ನಿಹಿತರಿಗೆ ನಾನೇ ಸ್ವಾಗತವನ್ನ ಕೋರ್ತಾ ಎರಡು ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ನೀವೇ ಹೇಳಿದ್ರಲ್ಲ, ಹೇಳಿದ್ರಂತೆ ಕೆಲಸ.
ಅದರಲ್ಲಿ ಬಹಳ ಮುಖ್ಯವಾಗಿ ಮೊದಲನೇದಾಗಿ ನಾನು ಬಹಳ ಸಂಭ್ರಮದಿಂದ ಹೇಳಲಿಕ್ಕೆ ಇಚ್ಛಿಸ್ತೀನಿ,
ಲೊಕೇಶನು
500 ಕೋಟಿ ಸಂಭ್ರಮ ಅಂದ್ರೆ 5
ಅವರು ಹಾಕ್ತಾರೆ, ಗೊತ್ತಿರುತ್ತೆ ಅವ್ರಿಗೆ. ಕಾಲೇಜಲ್ಲಿ ಅವ್ರದ್ದು ಮಾತಾಡಿ ಅಲ್ಲಿ ಅವ್ರಿಗೆ ಪ್ಲೇಸ್ ತೋರಿಸಿ ನಾನು ಬರ್ತೀನಿ ಅಂತ 2 ಗಂಟೆಗೆ ಹಾಕಲಿ ಅದು ನಾನು ಅಷ್ಟೊತ್ತಿಗೆ
ಶತಕ ಸಂಭ್ರಮ, ಮಹಿಳಾ ಸಂಭ್ರಮವನ್ನ ನಮ್ಮ ರಾಜ್ಯ ಆಚರಣೆ ಮಾಡ್ತಾ ಇದೆ. ಇದು ಶಕ್ತಿ ಸಂಭ್ರಮ, ಮಹಿಳಾ ಶಕ್ತಿ ಸಂಭ್ರಮ 500 ಕೋಟಿ.
ಬಟ್ ಆಗ ಕೇಳಿ ಅವ್ರಿಗೆ ಗೊತ್ತಿದೆ ಅವ್ರಿಗೆ.
ಏನಪ್ಪಾ ಇದರ ಅರ್ಥ ಅಂದ್ರೆ, 14ನೇ ತಾರೀಕಿಗೆ ಸರಿಯಾಗಿ ನಮ್ಮ ರಾಜ್ಯದಲ್ಲಿ ಮಹಿಳೆಯರು ಪ್ರಯಾಣ ಮಾಡಿದಂತಹ ಸಂಖ್ಯೆ ಎಷ್ಟು ಬಾರಿ ಪ್ರಯಾಣ ಮಾಡಿದ್ರು ಅಂದ್ರೆ 500 ಕೋಟಿಯಷ್ಟು. ಇದು ಇತಿಹಾಸದ ಒಂದು ಮೈಲುಗಲ್ಲನ್ನ ಬರೀತಕ್ಕಂಥ ಒಂದು ದಿನವಾಗಲಿದೆ. ಇಡೀ ರಾಜ್ಯದಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಶಕ್ತಿಯನ್ನು ಕೊಟ್ಟಂತಹ ಶ್ರೀ ಸಿದ್ದರಾಮಯ್ಯನವರ ಮತ್ತು ಶ್ರೀ DK Shivakumar ಅವರ ನಮ್ಮ ಗ್ಯಾರಂಟಿ ಸರ್ಕಾರ ಇವತ್ತು ಮಹಿಳೆಯರಿಗೆ ಸ್ವಾಭಿಮಾನದ ಶಕ್ತಿಯನ್ನ ಕೊಡೋದ್ರ ಮುಖಾಂತರ ಈ 500 ಕೋಟಿ ಮೈಲುಗಲ್ಲನ್ನು ತಲುಪಲಿಕ್ಕೆ ಶಕ್ತಿಯನ್ನ ಕೊಟ್ಟಿದೆ. ಅದನ್ನ ನಾವು ಖಂಡಿತ ಸಂಭ್ರಮಿಸ್ಬೇಕಲ್ವಾ? ಹೇಳಿ ಕೇಳಿ ನಮ್ದು ಬಡವರ ಪರವಾದಂತಹ, ದೀನದಲಿತರ ಪರವಾದಂತಹ, ರೈತಾಪಿ ವರ್ಗದ ಪರವಾದಂತಹ, ಮುಖ್ಯವಾಗಿ ಮಹಿಳೆಯರ ಪರವಾದಂತಹ ಸರ್ಕಾರ, ಅನೇಕ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಸರ್ಕಾರ ಇವತ್ತು ಗ್ಯಾರಂಟಿಗಳನ್ನ ಕೇಂದ್ರೀಕೃತವಾಗಿ ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಕೊಟ್ಟಿರ್ತಕ್ಕಂಥದ್ದು ಒಂದು ವಿಶೇಷ ವಿಶೇಷ. ಈ ಒಂದು ದೇಶದಲ್ಲೇ ಇದು ಒಂದು ಇತಿಹಾಸವನ್ನ ಬರೀತಕ್ಕಂತಹ ಒಂದು ಸಂಭ್ರಮ ಪಡ್ತಕ್ಕಂಥ ಒಂದು ದಿನ ಅಂದ್ರೆ ತಪ್ಪಾಗೋದಿಲ್ಲ. ನಾನು ಇದನ್ನ ಈ ಒಂದು ಸಂಭ್ರಮವನ್ನ ನಮ್ಮ ಎರಡನೇ, ನಾನು ಸ್ವಾತಂತ್ರ್ಯ ಬಂದಾಗ ನಾವಂತೂ ಹುಟ್ಟಿರ್ಲಿಲ್ಲ, ನಾವ್ಯಾರು ಹುಟ್ಟಿರ್ಲಿಲ್ಲ 1947ರಲ್ಲಿ. ಆಗ ಇಡೀ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಮಹಾತ್ಮ ಗಾಂಧೀಜಿಯವರು ಒಂದು ಕನಸನ್ನ ಕಟ್ಟಿದ್ರು, ಏನು ಮಧ್ಯರಾತ್ರಿಯಲ್ಲಿ ಕೂಡ ಹೆಣ್ಮಕ್ಳು ಸ್ವಾತಂತ್ರ್ಯವಾಗಿ ಓಡಾಡಿದ್ರೆ ಅವತ್ತು ನಮ್ಗೆ ಸ್ವಾತಂತ್ರ್ಯ ಸಿಕ್ತು ಅನ್ನೋದ ನಾವು ಭಾವಿಸ್ಬೇಕು ಅಂತ ಹೇಳಿ. ಆದ್ರೆ ಇನ್ನೂ ಆ ದಿನ ಬರ್ಲಿಲ್ಲ. ಆದ್ರೆ ಅಟ್ಲೀಸ್ಟ್ ಆದ್ರೆ ಒಂದು ಸಮಾಧಾನಕರವಾದಂತ ಒಂದು ವಿಚಾರ ಏನಂತಂದ್ರೆ, ನಮ್ಮ ರಾಜ್ಯದಲ್ಲಿ ಮಹಿಳೆಯರು ಆ ಒಂದು ಸಾರಿಗೆ ಸ್ವಾತಂತ್ರ್ಯವನ್ನ ಅನುಭವಿಸ್ತಕ್ಕಂಥ ಒಂದು ಅವಕಾಶವನ್ನ ನಮ್ಮ ಸರ್ಕಾರ ಮಾಡಿಕೊಟ್ಟಿದೆ. ಹೆಣ್ಣು ಮಕ್ಕಳು ನಿರ್ಭಿಡೆಯಿಂದ, ಸ್ವಾಭಿಮಾನದಿಂದ, ಸ್ವಾತಂತ್ರ್ಯದಿಂದ ಇವತ್ತು ಬಸ್ನಲ್ಲಿ ಸಂಚಾರವನ್ನ ಮಾಡ್ತಕ್ಕಂಥ ಅವಕಾಶವನ್ನ ಕೊಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ನನಗಿದು ನಿಜವಾಗ್ಲಿ ಒಂದು ಸಾಮಾಜಿಕ ಸಾರಿಗೆ ಸಂಸ್ಥೆಗೆ ಅನೇಕ ಪ್ರಶಸ್ತಿಗಳು ಲಭಿಸಿದೆ. ಬಹಳ ಯಶಸ್ವಿಯಾಗಿ, ಬಹಳ ವ್ಯವಸ್ಥಿತವಾಗಿ ಇದರಲ್ಲಿ ತುಂಬಾ ಸವಾಲುಗಳು, ಏನು ಬಹಳ ಇದು ತುಂಬಾ ಸುಲಭದ ವಿಚಾರವಲ್ಲ. ಏನು ಉಚಿತವಾಗಿ ಪ್ರಯಾಣವನ್ನ ಕೊಡ್ತಕ್ಕಂಥದ್ದು, ಹೆಣ್ಣು ಮಕ್ಕಳಿಗೆ ಶಕ್ತಿಯನ್ನ ಕೊಡ್ತಕ್ಕಂಥ ಯೋಜನೆಯನ್ನ ರೂಪುಗೊಳಿಸಲಿಕ್ಕೆ, ಅದನ್ನ ಸಕ್ಸಸ್ ಮಾಡಲಿಕ್ಕೆ, ಅದರ ಒಂದು ಸಕ್ಸಸ್ ಹಿಂದೆ ನಮ್ಮ ಅಧಿಕಾರಿಗಳ ತಂಡ ಇದೆ. ಪ್ರಯಾಣಿಕರ ಒಟ್ಟಿಗೆ, ನಮ್ಮ ಹೆಣ್ಣು ಮಕ್ಕಳೊಟ್ಟಿಗೆ ಅಧಿಕಾರಿಗಳು, ಬಸ್ ಕಂಡಕ್ಟರ್ಗಳು, ನಿರ್ವಾಹಕರು ಮತ್ತು ಆ ಬಸ್ ಚಾಲಕರು ಕೂಡ, ವಾಹನ ಚಾಲಕರು ಕೂಡ ಇದರ ಭಾಗಿಯಾಗಿರೋದ್ರಿಂದ ಅವ್ರಿಗೂ ಕೂಡ ಒಂದು ಸಣ್ಣ ಗೌರವ ಸಮರ್ಪಣೆಯನ್ನ ನಾವು ಅವತ್ತಿನ ದಿನದಲ್ಲಿ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಮಾಡುವಂತ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಹಾಗೇನೆ ನಮ್ಮ ಸಾರಿಗೆ ಸಚಿವರು ಅವ್ರ ಬಗ್ಗೆ ನಾನು ಹೇಳಿಲ್ಲ ಅಂದ್ರೆ ಬಹುಶಃ ಈ ಒಂದು ಪ್ರೆಸ್ ಕಾನ್ಫರೆನ್ಸ್ಗೆ ಅಥವಾ ಪತ್ರಿಕಾಗೋಷ್ಠಿಗೆ ಅರ್ಥ ಸಿಕ್ಕೋದಿಲ್ಲ. ಸಾರಿಗೆ ಸಚಿವರಾಗಿ ರಾಮಲಿಂಗಾರೆಡ್ಡಿ ಸಾಹೇಬರು ಬಹಳಷ್ಟು ಬಹಳಷ್ಟು ವಿಶೇಷವಾಗಿ ಒಂದು ಇಲಾಖೆಯನ್ನ ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಬಹಳ ಹಿರಿಯರು, ಅನುಭವವುಳ್ಳವರು. ಹಾಗಾಗಿ ಅವರು ಹೊಸ ಹೊಸ ಚಿಂತನೆಗಳನ್ನ ತಂದು ಇಡೀ ದೇಶದಲ್ಲಿ ಅನೇಕ ಅವಾರ್ಡ್ಗಳನ್ನ, ಪ್ರಶಸ್ತಿಗಳನ್ನ ಅವ್ರಿಗೆ ನಮ್ಮ ಕೇಂದ್ರ ಸರ್ಕಾರದಿಂದಲೂ ಕೂಡ ಸಿಕ್ಕಿದೆ. ಮತ್ತು ಇವತ್ತು ಹೊಸದಾಗಿ ಇನ್ನೊಂದು ಏನು ನಾವು 500 ಕೋಟಿಯನ್ನ ತಲುಪ್ತಾ ಇರ್ತಕ್ಕಂಥ ಒಂದು ಅದೇ ದಿನ 14ರಂದು ಮಧ್ಯಾಹ್ನ ನಮ್ಮ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರು ಮೈಸೂರಿಗೆ ಬರ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷವಾದಂಥ ಸಿಹಿಯಾದ ಸುದ್ದಿ. ಅವತ್ತು Mysore ನಗರ ನಮ್ಮ KSRTC ವಿಭಾಗದಿಂದ GIZ India ವತಿಯಿಂದ ಎಲ್ಲ ವಾಹನಗಳಲ್ಲಿ ನಮ್ಮ ದೃಷ್ಟಿ ವಿಶೇಷ ಚೇತನರಿಗೆ ಅಂದರೆ ನಮ್ಮ ಬ್ಲೈಂಡ್ ಅಂತ ಏನು ಹೇಳ್ತೇವೆ ನಾವು, ಕಣ್ಣು ದೃಷ್ಟಿ ಕಾಣಿಸ್ತಾ ಇರ್ತಕ್ಕಂತಹ ನಮ್ಮ ಪ್ರಯಾಣಿಕರಿಗೆ ವಿಶೇಷವಾದಂತಹ ಉಪಕರಣವನ್ನ ಆ ಬಸ್ನಲ್ಲಿ ಅಳವಡಿಸಿ ಆ ಬಸ್ಗಳನ್ನು ಲೋಕಾರ್ಪಣೆ ಸಮಾರಂಭವನ್ನು ಹಮ್ಮಿಕೊಂಡಿದೆ ನಮ್ಮ ರಾಜ್ಯ ಸರ್ಕಾರ. ಇದು ಬಹಳ ವಿಶೇಷವಾದಂತಹ, ನನ್ಗನ್ಸುತ್ತೆ ಇಡೀ ದೇಶದಲ್ಲೇ ಮೊದಲ ಪ್ರಯತ್ನ ಅಂತ ನಾನು ಭಾವಿಸ್ತೀನಿ.
ಮೊದಲ
ನೋಡಿ, ಈ ರೀತಿಯಾದಂತಹ ಆಲೋಚನೆ, ಈ ರೀತಿಯಾದಂತಹ ಪ್ರಯತ್ನಗಳನ್ನ ಮಾಡಲಿಕ್ಕೆ ಯಾರಿಗಾದ್ರೂ ಶಕ್ತಿ ಇದೆ ಅಂದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ, ನಮ್ಮ ಸಚಿವರಿಗೆ, ನಮ್ಮ ನಾಯಕರಿಗೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛಿಸ್ತೇನೆ. ದೃಷ್ಟಿ ವಿಶೇಷ ಚೇತನರ ಅನುಕೂಲಕ್ಕಾಗಿ ವಿಶೇಷ ಉಪಕರಣವನ್ನ ಅಳವಡಿಸಿರ್ತಕ್ಕಂಥ ಒಂದು ಈ ಬಸ್ಗಳನ್ನ ಲೋಕಾರ್ಪಣೆ ಮಾಡಲಿಕ್ಕೆ ಬರ್ತಾ ಇರ್ತಕ್ಕಂತಹ ನಮ್ಮ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ನಾವು ನಮ್ಮ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ವತಿಯಿಂದ ಕೂಡ ತುಂಬ ಹೃದಯದ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಚೆನ್ನಾಗಿದೆ ಬ್ರಾಂಚು. ಇದು ಅರ್ಬನ್ನವರು. ತಗೊಂಡು
ಈ ಒಂದು ಕಾರ್ಯಕ್ರಮಕ್ಕೆ ಕೂಡ ಮಾಧ್ಯಮದ ಸನ್ಮಿತ್ರರು ಬಂದು ಈ ಒಂದು ವಿಚಾರವನ್ನ ಜನರಿಗೆ ತಿಳಿಸ್ಬೇಕು. ಇವತ್ತು ಕಣ್ ಕಾಣಿಸದೇ ಇರೋದು ವಿಚಾರ ಇದೆಯಲ್ಲ, ಅದರಂತಹ ಒಂದು ಸವಾಲಿನ ಜೀವನ ಯಾವುದೂ ಇಲ್ಲ. ಅಂಥವ್ರಿಗೆ ಬಸ್ಸಲ್ಲಿ ಹತ್ತಿದಾಗ ಏನು ಮಾಹಿತಿ ಸಿಗದೆ ಇರುವಂತ ಸಂದರ್ಭದಲ್ಲಿ ಇಂಥ ಒಂದು ಯಂತ್ರವನ್ನು ಅಳವಡಿಸಿದ್ರೆ, ಮಿಷನ್ ಅಳವಡಿಸಿದ್ರೆ ಅದರ ಮುಖಾಂತರ ಅವ್ರಿಗೆ ಒಂದಷ್ಟು ಮಾಹಿತಿಯನ್ನ ಮತ್ತು ಅವ್ರಿಗೆ ಅನುಕೂಲವನ್ನ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಇದೊಂದು ವಿಶೇಷವಾದಂತ ಇಡೀ ದೇಶದಲ್ಲೇ ಪ್ರಥಮ ಕಾರ್ಯಕ್ರಮವಾಗಿರೋದ್ರಿಂದ 1:30ಗೆ, ಮಧ್ಯಾಹ್ನ 1:30ಗೆ ಈ ಒಂದು ಬಸ್ಸಿನ ಲೋಕಾರ್ಪಣೆಯನ್ನ ನಮ್ಮ ಸಚಿವರು ಅವರ ಅಮೃತ ಹಸ್ತದಿಂದ ಮಾಡಲಿದ್ದಾರೆ.
ಎಷ್ಟೊತ್ತಿಗೆ ಮೇಡಮ್?
ಹಾಗೆಯೇ ನಮ್ಮ ಇಲ್ಲಿಯ ನಮ್ಮ ಉಸ್ತುವಾರಿ ಸಚಿವರು ಕೂಡ ಮಹದೇವಪ್ಪ ಸಾಹೇಬರು ಕೂಡ ಕೈ ಜೋಡಿಸಲಿದ್ದಾರೆ. ಹಾಗೆ ಇಲ್ಲ ಸ್ಥಳೀಯ ಶಾಸಕರುಗಳು, ಜನಪ್ರತಿನಿಧಿಗಳು, ನಮ್ಮ ಗ್ಯಾರಂಟಿ ಸಮಿತಿಯ ಪದಾಧಿಕಾರಿಗಳು, ಅಧ್ಯಕ್ಷರು, ನಾವುಗಳು ಎಲ್ಲರೂ ಕೂಡ ಇದರಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದೀವಿ ಅನ್ನೋದು ಬಹಳ ಸಂತೋಷದ ವಿಚಾರ. ನಾನು ನಮ್ಮ ದೃಷ್ಟಿ ವಿಶೇಷ ಚೇತನರಿಗೆ ಈ ಒಂದು ವಿಚಾರವನ್ನು ಮುಟ್ಟಿಸಲಿಕ್ಕೆ ಬಹಳ ಸಂತೋಷದಿಂದ ಮಾಧ್ಯಮದ ಮುಖಾಂತರ ನಾನು ಈ ಸಂದರ್ಭದಲ್ಲಿ ಮಾತನಾಡ್ತಾ ಇರುವಂತ ಸಂದರ್ಭದಲ್ಲಿ ನಾನು ಬಹಳ ಸಂತೋಷವನ್ನು ವ್ಯಕ್ತಪಡಿಸಿ ಅವರಿಗೆ ಕೂಡ ಶುಭಾಶಯಗಳನ್ನು ಕೋರ್ಲಿಕ್ಕೆ ಇಚ್ಛಿಸ್ತೀನಿ.
City bus stand.
City bus stand, ನಮ್ಮ ನಗರ ಬಸ್ ಸ್ಟ್ಯಾಂಡ್ ನಲ್ಲಿ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ನಗರ ಬಸ್.
ಬಹುಶಃ ಮೊದಲನೇ ಹಂತದಲ್ಲಿ ಎಲ್ಲಾ ಬಸ್ಗಳಿಗೂ ಹಾಕ್ತಾ ಇದಾರೆ ಅನ್ನೋ ಗೊತ್ತಿಲ್ಲ, ಸಿಟಿ
ಮೊದಲು
200, 200 bus stand.
ಬಸ್ಗಳಿಗೆ 200 ಬಸ್ಗಳಿಗೆ ಮೊದಲ.
200 200.
Nandini, Bharat News TV, Mysuru.